ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ, ರೇಷನ್ ಕಾರ್ಡ್ ರದ್ದಾಗುತ್ತೆ. ಸೊ ಈ ಒಂದು ಚಿಕ್ಕ ಕೆಲಸನ ನೀವು ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಬಂದು ರದ್ದಾಗುತ್ತೆ. ಸೊ ಏನ್ ಮಾಡಬೇಕು ರೇಷನ್ ಕಾರ್ಡ್ ರದ್ದಾಗದೆ ಇರೋದಕ್ಕೆ ಅಂದ್ಬಿಟ್ಟು ನಾನು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನೀವು ನೋಡ್ದಂಗೆ ಈ ಒಂದು ಕೆಲಸನ ಮಾಡದಿದ್ರೆ ರೇಷನ್ ಕಾರ್ಡ್ ರದ್ದಾಗುತ್ತೆ. ಸೊ ಏನ್ ಕೆಲಸ, ಏನು, ಯಾವ ತರ ನಾವು ರೇಷನ್ ಕಾರ್ಡ್ನ ಉಳಿಸ್ಕೋಬೇಕು? ಈಗ ನಿಮ್ಗೆ ಗೊತ್ತಿರೋ ಹಾಗೆ ನಕಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಪತ್ತೆ ಮಾಡಿ ಸರ್ಕಾರ ಕೂಡ ಈಗಾಗಲೇ ರದ್ದುಗೊಳಿಸಿದೆ. ಅದೇ ರೀತಿಯಾಗಿ ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಸಂಖ್ಯೆ ಹೆಚ್ಚುತ್ತಾ ಇರೋದ್ರಿಂದ ಸೊ ಇವಾಗ ಅದು ಒಂದು ನಿರ್ಧಾರ ಕೂಡ ಮಾಡ್ಕೊಂಡಿದ್ದಾರೆ. And B P L ration card ಅಂದ್ರೆ B P L ration card ಅನ್ನು ರದ್ದು ಮಾಡ್ತಾ ಇದ್ದಾರೆ. ಯಾರ್ದು ಅನರ್ಹ ಪಟ್ಟಿಯಲ್ಲಿ ರೇಷನ್ ಕಾರ್ಡ್ ಇರುತ್ತೋ ಸೊ ಅಂತಹ ರೇಷನ್ ಕಾರ್ಡ್ನ ಇವಾಗ ಸರ್ಕಾರ ರದ್ದುಗೊಳಿಸ್ತಾ ಇದೆ. ಅಂದ್ರೆ ಅತಿ ಹೆಚ್ಚಿನದಾಗಿ ರದ್ದುಗೊಳಿಸ್ತಾ ಇರುವಂತದ್ದು ಬಿ ಪಿ ಎಲ್ ರೇಷನ್ ಕಾರ್ಡ್ನ. ಸೊ ಅದರಿಂದಾಗಿ ಏನ್ ಕೆಲಸ ಮಾಡ್ದಿದ್ರು ಇವಾಗ ಸರ್ಕಾರ ಯಾವುದೇ ರೀತಿಯಾಗಿ ಇವಾಗ ಈ ಒಂದು ಕೆಲಸ ಮಾಡಿಲ್ಲ ಅಂತಂದ್ರೆ ಸರ್ಕಾರ ರದ್ದುಗೊಳಿಸ್ತಾ ಇದೆ. ಯಾವುದೇ ರೀತಿಯಾಗಿ ಅದನ್ನ ಅನರ್ಹ ಪಟ್ಟಿಗೆ ಹಾಕೋದಾಗ್ಲಿ ಈ ರೀತಿಯಾಗಿ ಮಾಡ್ತಾ ಇಲ್ಲ. ಸೊ ಏಕ್ದಮ್ ರದ್ದುಗೊಳಿಸ್ತಾ ಇದ್ದಾರೆ. ಸೊ ಯಾವ ರೀತಿಯಾಗಿ ಏನ್ ಕೆಲಸ ಮಾಡ್ಬೇಕು ಅಂತ ಅಂದ್ಬಿಟ್ಟು ನಾನು ಇವಾಗ ನಿಮಗೆ ತಿಳಿಸ್ತೀನಿ. ಸೊ ರೇಷನ್ ಕಾರ್ಡ್ ನ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದು. ಈಗ ನಿಮ್ ರೇಷನ್ ಕಾರ್ಡ್ ನ ನೀವು ಇನ್ನೂ ಕೂಡ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಕೆ ವೈ ಸಿ ಮಾಡಿಸ್ಕೊಳ್ಳಿ. ಸೊ ಈಗ ರೇಷನ್ ಕಾರ್ಡ್ ನಲ್ಲಿರುವಂತಹ ಸದಸ್ಯ ಮಾತ್ರ ಮಾಡಿಸ್ಕೋಬೇಕು ಅಂತ ಏನಿಲ್ಲ. ಈಗ ಸದಸ್ಯರ ಪಟ್ಟಿಯಲ್ಲಿ ಇನ್ನೂ ಎಷ್ಟು ಜನ ಇರ್ತೀರೋ ಸೊ ಅವರು ಕೂಡ ಇ ಕೆ ವೈ ಸಿ ಮಾಡಿಸ್ಕೋಬೇಕಾಗತ್ತೆ. ಆ ದಯವಿಟ್ಟು ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಇಂತಹ ಈಗ ಯಾರ್ದು ration card E K Y C ಆಗಿರೋದಿಲ್ವೋ ಅಂತಹ ರೇಷನ್ ಕಾರ್ಡ್ನ ಸರ್ಕಾರ ರದ್ದುಗೊಳಿಸ್ತಾ ಇದೆ. ಸೊ ಈ ಒಂದು ಮಾಹಿತಿ ಕೂಡ ಸರ್ಕಾರದಿಂದ ಈಗ ಹೊಸದಾಗಿ ಬರ್ತಾ ಇರುವಂತದ್ದು. ಸೊ ಅದರಿಂದಾಗಿ ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ ರೇಷನ್ ಕಾರ್ಡ್ದು. ಅಂಡ್ ನೀವಿನ್ನೂ ಕೂಡ ನಮ್ಮ ರೇಷನ್ ಕಾರ್ಡ್ಗೆ ನಾವು ಮಾಡ್ಸೇ ಇಲ್ಲ ಅಂತ ಇದೀವಿ ಅಂತಂದ್ರೆ ದಯವಿಟ್ಟು ಕೆ ವೈ ಸಿ ಮಾಡಿಸಿ. ಯಾಕಂತ ಅಂದ್ರೆ ಇವಾಗ ಸರ್ಕಾರ ಬಂದು ನಕಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನ ಪತ್ತೆ ಹಚ್ಚಿ ಸೊ ರದ್ದುಗೊಳಿಸಿದ್ರು. ಇದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಈಗ ಅದೇ ರೀತಿಯಾಗಿ ಯಾವುದೇ ರೀತಿಯಾಗಿ ಸೊ ಈಗ ಯಾರು ಕೆ ವೈ ಸಿ ಮಾಡಿಸಿರಲ್ಲ ಅಂತಹ ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದೆ. ಈಗ ಅತಿ ಹೆಚ್ಚಿನದಾಗಿ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಸಂಖ್ಯೆ ಬಂದು ಅತಿ ಹೆಚ್ಚಿನದಾಗಿ ಇರುವಂತದ್ದು. ಸೊ ಎಲ್ಲರೂ ಕೂಡ ಆದಷ್ಟು ಬಿ ಪಿ ಎಲ್ ರೇಷನ್ ಕಾರ್ಡ್ನೇ ಮಾಡಿಸ್ಕೊಂತಾರೆ. ಯಾಕಂತಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನಿಂದ ಆಗುವಂತಹ ಪ್ರಯೋಜನ ತುಂಬಾನೇ ಇರುತ್ತೆ. ಯಾವುದೇ ಒಂದು ನಾವು ಸರ್ಕಾರಿ ಯೋಜನೆಗಳಿಗೆ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ನಮ್ಗೆ B P L ration card ಅನ್ನೋದು ಅಗತ್ಯವಾಗಿ ಇರಲೇಬೇಕಾಗತ್ತೆ. ಬಿ ಪಿ ಎಲ್ ರೇಷನ್ ಕಾರ್ಡ್ನ ಹೊಂದಿದ್ರೆ ಮಾತ್ರನೇ ನಾವು ಸರ್ಕಾರಿ ಯೋಜನೆಗಳ ಲಾಭನ ಪಡೀಲಿಕ್ಕೆ ಸಾಧ್ಯ ಆಗತ್ತೆ.
ಇವಾಗ ನೀವು ನೋಡ್ಬೋದು, ಸರ್ಕಾರ ಯಾವುದೇ ಒಂದು ಯೋಜನೆ ತರಲಿ ಅಥವಾ ಏನೇ ತರಲಿ, ಸೊ ಅದಕ್ಕೆ ಎಲ್ಲದಕ್ಕೂ ಮುಖ್ಯವಾಗಿ ದಾಖಲೆಯಾಗಿ ಏನು ಕೇಳ್ತಾರೆ ಅಂದ್ರೆ ರೇಷನ್ ಕಾರ್ಡ್ನ ಕೇಳ್ತಾರೆ. ಸೊ ಆದ್ರಿಂದಾಗಿ ರೇಷನ್ ಕಾರ್ಡ್ನ ಈ ರೀತಿಯಾಗಿ ಅತಿ ಅಮೂಲ್ಯವಾದಂತಹ ರೇಷನ್ ಕಾರ್ಡ್ನ ನೀವು ಈ ಕೆ ವೈ ಸಿ ಮಾಡಿಸಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಯಾಕಂದ್ರೆ ನಾನು ಯಾವಾಗಲೂ ದಯವಿಟ್ಟು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಆ ರೇಷನ್ ಕಾರ್ಡ್ ರದ್ದಾಗ್ತಾ ಇದೆ, ಇವಾಗ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಬಾರ್ದು. ಸೊ ಅದರಿಂದಾಗಿ ನಾನು ಹೇಳ್ತಾ ಇರುವಂಥದ್ದು, ಹೋಗಿ ನೀವು ರೇಷನ್ ಕಾರ್ಡ್ನ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ಹೇಳಕ್ಕಾಗಲ್ಲ, ಸರ್ಕಾರ ಅದಕ್ಕೂ ಕೂಡ ಒಂದಷ್ಟು ಟೈಮ್ ಕೊಡ್ಬೋದು. ಸೊ ಟೈಮ್ ಕೊಟ್ಟು ಅಮೌಂಟು ಕೂಡ ಜಾಸ್ತಿ ಆಗ್ಬೋದು ration card K Y C ಮಾಡಿಸ್ಲಿಕ್ಕೆ. ಆದ್ರಿಂದಾಗಿ ಆದಷ್ಟು ಇವಾಗ ಸರ್ಕಾರ ಆ ಥರ ಒಂದು ಹೊಸ ರೂಲ್ಸ್ ತರ್ತಾ ಇದೆ ಅನ್ನೋ ಅನ್ನೋವಂತಹ ಮುಂಚೆಲೇನೆ ನಾವೆಲ್ಲರೂ ಕೂಡ ಸೊ ಯಾರು ರೇಷನ್ ಕಾರ್ಡ್ನ ಕೆ ವೈ ಸಿ ಮಾಡಿಸ್ಕೊಂಡಿರಲ್ಲ ಅವರು ಹೋಗಿ ರೇಷನ್ ಕಾರ್ಡ್ನ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಅವಾಗೇನು ಕೂಡ ನಿಮಗೆ ಹೊರೆ ಆಗೋದಿಲ್ಲ. ಈಗ ಸರ್ಕಾರ ಇಷ್ಟರಿಂದ ಇಷ್ಟು ಕಾಲಗಳ ಅವಕಾಶ ಅಂತ ಕೊಟ್ಬಿಟ್ಟಾಗ ಸೊ ಎಷ್ಟೋ ಜನ ಕೆ ವೈ ಸಿ ಮಾಡಿಸೇ ಇರಲ್ಲ. ಇವಾಗ ನೋಡಬೇಕು ಅಂತಂದ್ರೆ ನೀವು ಕೂಡ ನೋಡಿರ್ತೀರಾ, ನಿಮಗೂ ಕೂಡ ಗೊತ್ತೇ ಇರಲ್ಲ, ಒಬ್ಬೊಬ್ರು ಮಾಡಿಸಿರಲ್ಲ ಕೆ ವೈ ಸಿನ. ಸೊ ಅವ್ರಿಗೇನು ಅಷ್ಟು ಅಂದ್ರೆ ಅವರು ಏನೋ ಬಿಡು ಹೋಗ್ಲಿ, ಇವಾಗ ಸರ್ಕಾರ ಹೇಳುತ್ತಲ್ವಾ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿರ್ತಾರೆ. ಬಟ್ ಇವಾಗ ಸರ್ಕಾರ ಏಕ್ದಮ್ ಎಲ್ಲರೂ ಕೂಡ ಕೆ ವೈ ಸಿ ಮಾಡಿಸ್ಕೊಂಡ್ ಬರಲೇಬೇಕು ಕಡ್ಡಾಯವಾಗಿ, ಇಲ್ಲ ಅಂತಂದ್ರೆ B P L ration card ರದ್ದಾಗುತ್ತೆ ಅನ್ನುವಂತಹ ನಿರ್ಧಾರನ ತಗೊಂಡ್ ಬಂದಿದ್ದಾರೆ. ಆಗ್ಲೇ ಆಲ್ರೆಡಿ ತಗೊಂಡ್ ಬಂದಿರೋದಕ್ಕೇನೆ ನಾನು ತಿಳಿಸ್ತಾ ಇರುವಂಥದ್ದು. ಸೊ ಅದು ಇನ್ನೇನು ಸ್ವಲ್ಪ ದಿನ ಆಯ್ತು ಅಂತಂದ್ರೆ ತುಂಬಾ ಡಿಮ್ಯಾಂಡ್ ಆಗೋಗುತ್ತೆ. ಅವಾಗ ನೀವೆಲ್ಲರೂ ಕೂಡ ration card K Y C ಮಾಡಿಸ್ಲಿಕ್ಕೆ ಕ್ಯೂ ನಿಂತ್ಕೊಂಡ್ಬಿಡ್ತೀರಾ. ಸೊ ಅದರಿಂದಾಗಿ ಆದಷ್ಟು ಇವಾಗ ಫ್ರೀ ಟೈಮಲ್ಲಿ ಸರ್ಕಾರ ಈ ರೀತಿಯಾಗಿ ಫಸ್ಟ್ ಹೇಳ್ತಿದ್ದಾರೆ ಅಲ್ವಾ, ಸೊ ಅದನ್ನ ನೀವು ತಲೆಯಲ್ಲಿ ಗಮನಿಸ್ಕೊಂಡು ಹೋಗ್ಬಿಟ್ಟು ಆದಷ್ಟು ಬೇಗ ಮಾಡಿಸ್ಕೊಳ್ಳಿ. ಅವಾಗ ನಿಮ್ಗೇನು ಕೂಡ ಪ್ರಾಬ್ಲಮ್ ಆಗೋದಿಲ್ಲ ನಿಮ್ಮ ರೇಷನ್ ಕಾರ್ಡ್ಗೆ. ಇಲ್ಲ ಅಂತಂದ್ರೆ ನಾವು ಫೈನಲ್ ಆಗಿ ನಾವು ration card K Y C ಮಾಡಿಸ್ತೀವಿ ಅಂತಂದ್ರೆ ಸೊ ಆಗ ಸರ್ಕಾರ ಫೀಸ್ನು ಕೂಡ ಜಾಸ್ತಿ ಮಾಡ್ತಾರೆ ಆ್ಯಂಡ್ ಕಾಲಾವಕಾಶನೂ ಕೂಡ ತುಂಬ ಕಡಿಮೆ ಕೊಡ್ತಾರೆ. ಸೊ ಈ ರೀತಿಯಾಗಿ ಆ ಪ್ರಾಬ್ಲಮ್ನ ನೀವು ಎದುರಿಸೋದಕ್ಕಿಂತ ಈಗಲೇ ಆದಷ್ಟು ನೀವು ಕೆ ವೈ ಸಿನ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನೀವೇನಾದರೂ ನಿಮ್ಮ ration card K Y C ಮಾಡಿಸಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಂತೂ ಗ್ಯಾರಂಟಿ. ಸೊ ಯಾಕಂತಂದರೆ ಈಗ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳ ಸಂಖ್ಯೆ ಹೆಚ್ಚಾಗಿದೆ, ಸರ್ಕಾರಕ್ಕೂ ಕೂಡ ಹೊರೆ ಆಗಿದೆ. ಸೊ ಅದರಿಂದಾಗಿ ಈಗ ರೇಷನ್ ಕಾರ್ಡ್ನ ರದ್ದುಗೊಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಿಮ್ಗೆ annabhagya ಯೋಜನೆಯ ಮುಖಾಂತರ ಕೂಡ ಅಕ್ಕಿ ಹಣ ಕೊಡ್ತಾ ಇದ್ರು, ಅದು ಕೂಡ ಸ್ಟಾಪ್ ಮಾಡಿದ್ರು. ಆ್ಯಂಡ್ ನಿಮ್ಗೆ ಈಗ ಅಕ್ಕಿನೇ ಕೊಡ್ತಾ ಇದ್ದಾರೆ. ಆ ಒಂದು ಅಕ್ಕಿನ ಪಡ್ಕೊಳ್ಳೋದಕ್ಕೆ ನಿಮ್ಗೆ ಏನು ಬೇಕು, ಮುಖ್ಯವಾಗಿ ರೇಷನ್ ಕಾರ್ಡ್ ಅನ್ನೋದು ಬೇಕೇ ಬೇಕು. B P L ration card ಸರ್ಕಾರಿ ಯೋಜನೆಗಳಿಗೆ ಮುಖ್ಯವಾಗಿ ಬೇಕೇ ಬೇಕಾಗಿರುತ್ತೆ. ಏನೇ ಒಂದು ದಾಖಲೆ, ನಾವು ಯಾವ ದಾಖಲೆ ನಮ್ಮ ಹತ್ರ ಇಲ್ಲ ಅಂದ್ರೂ ಕೂಡ ನಮ್ಮ ಹತ್ರ ರೇಷನ್ ಕಾರ್ಡ್ ಅನ್ನೋದು ಇರಬೇಕು ಎಲ್ಲವೂ ಕೂಡ. ಸೊ ಹಾಸ್ಪಿಟಲ್ಗೆ ಹೋಗ್ಲಿ ಮತ್ತಿತರ ಯಾವುದೇ ಕೆಲಸಕ್ಕಾದ್ರೂ ಕೂಡ ನಿಮಗೆ ರೇಷನ್ ಕಾರ್ಡ್ ಅನ್ನೋದು ಮುಖ್ಯವಾಗಿ ಯೂಸ್ ಆಗೇ ಆಗುತ್ತೆ. ಸೊ ಅದರಿಂದಾಗಿ ಈ ಒಂದು ರೇಷನ್ ಕಾರ್ಡ್ನ ನೀವು ಉಳಿಸ್ಕೊಳ್ಳಿ ಅಂತ ಕೂಡ ನಾನು ಹೇಳ್ತೀನಿ. ಬಟ್ ಇದಕ್ಕೆ ಯಾವುದೇ ರೀತಿಯಾಗಿ ಇಷ್ಟು ದಿನಾಂಕದೊಳಗಡೆ ನೀವು ಕೆ ವೈ ಸಿ ಮಾಡಿಸ್ಕೋಬೇಕು ಅಂತ ಏನು ಕೂಡ ಸರ್ಕಾರ ತಿಳಿಸಿಲ್ಲ. ಆದರೆ ಮುಂಬರುವಂತಹ ಇನ್ನೊಂದೆರಡು ಒಂದು ವಾರದಲ್ಲೇ ತಿಳಿಸ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದ್ರೆ ಈ ಒಂದು ಮಾಹಿತಿ ಆಗಲೇ ಬಂದು ಒಂದು ವಾರ ಆಗಿದೆ, ಒಂದು ವಾರದೊಳಗಡೆ ನಿಮಗೆ ತಿಳಿಸ್ಬೋದು. ಸೊ ಗೊತ್ತಾಗುತ್ತೆ, ಈಗಾಗಲೇ ಈ ಒಂದು ಮಾಹಿತಿ ಎಲ್ಲ ಕಡೆ ಕೂಡ ಬರ್ತಾ ಇದೆ ಅಂಡ್ ಅವರು ಕೂಡ ತಿಳಿಸಿದ್ದಾರೆ. ಸರ್ಕಾರ ಕೂಡ ರೇಷನ್ ಕಾರ್ಡ್ ಅಂದ್ರೆ ಈ ರೀತಿಯಾಗಿ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಇಲ್ಲಾಂದ್ರೆ ರದ್ದು ಮಾಡ್ತೀವಿ ಅನ್ನುವಂತಹ ಸೂಚನೆ ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು ಸೂಚನೆನ ನೀವು ಅಕ್ಸೆಪ್ಟ್ ಮಾಡ್ಕೊಂಡು ನಿಮ್ಮ ಒಂದು ಕೆ ವೈ ಸಿನ ಫುಲ್ಫಿಲ್ ಮಾಡಿಕೊಂಡ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನೋದು ಭದ್ರವಾಗೇ ಇರುತ್ತೆ. ಆ್ಯಂಡ್ ನಿಮ್ಮ ರೇಷನ್ ಕಾರ್ಡಿಂದ ನೀವು ಯೋಜನೆಯ ಲಾಭ ಕೂಡ ಪಡ್ಕೊತೀರಾ ಆ್ಯಂಡ್ ಅಕ್ಕಿ ಕೂಡ ಪಡ್ಕೊತೀರಾ. ಇಲ್ಲ ನಾವು ಈ ಸೂಚನೆ ನಾವು ಮಾಡಿಸಲ್ಲ, ಕೆ ವೈ ಸಿ ಏನು ಮಾಡಿಸಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡ್ ಕಂಪ್ಲೀಟ್ಲಿ ನೀವು ಕಳ್ಕೊಬೇಕಾಗುತ್ತೆ. ಸೊ ಸರ್ಕಾರ ಇವಾಗ ಬರೀ ಸೂಚನೆ ಕೊಟ್ಟಿದ್ದಾರೆ ಅಷ್ಟೇ. ನೆಕ್ಸ್ಟು ಇನ್ನು ಬರುವಂತಹ ದಿನಗಳಲ್ಲಿ ಅದು ಡಿಮ್ಯಾಂಡ್ ಆಗೇ ಆಗ್ಬಿಡುತ್ತೆ. ಎಲ್ಲರೂ ಕೂಡ ಕೆ ವೈ ಸಿ ಮಾಡಿಸಿ ಕಡ್ಡಾಯ ಅಂತ ಒಂದು ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಈಗಲಿಂದಾನೇ ನೀವು ಎಚ್ಚೆತ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ನಾನು ಈ ಒಂದು ಮಾಹಿತಿನ ತಿಳಿಸಿದ್ದೀನಿ. ನಿಮ್ಮ ರೇಷನ್ ಕಾರ್ಡ್ ನೀವು ಈ ಒಂದು ಕೆಲಸ ಮಾಡಿಲ್ಲ ಅಂತಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ ಅಂತ ಅಂದ್ಬಿಟ್ಟು. ಇದರ ಜೊತೆಗೆ ಸೊ ರೇಷನ್ ಕಾರ್ಡ್ ತಿದ್ದುಪಡಿಗೂ ಕೂಡ ಸರ್ಕಾರ ಕಾಲಾವಕಾಶ ಮಾಡಿಕೊಟ್ಟಿದ್ದಾರೆ. ಅಂಡ್ ಯಾವಾದ್ರೂ ಇವಾಗ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋರಿದ್ದೀರಾ, ಹೆಸರು ಸೇರ್ಸೋರಿದ್ದೀರಾ, ಬಟ್ ಅಥವಾ ಹೆಸರು ತೆಗ್ಸೋರಿದ್ದೀರಾ, ಈ ರೀತಿಯಾಗಿ ಏನಾದ್ರು ತಿದ್ದುಪಡಿ ಮಾಡ್ಕೋಬೇಕು ರೇಷನ್ ಕಾರ್ಡ್ನ ಅಂತಂದ್ರೆ ಸೊ ತಿದ್ದುಪಡಿಗೂ ಕೂಡ ಕಾಲಾವಕಾಶ ಸರ್ಕಾರ ಕೊಟ್ಟಿದೆ. ಸೊ ಮಾರ್ಚ್ ಈ ಮೂವತ್ತೊಂದರಲ್ಲಿ ಎಂಡ್ ಆಗುತ್ತೆ. ಸೊ ಅದರಿಂದಾಗಿ ಯಾರ್ಯಾರು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋರಿದ್ದೀರಾ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳಿ. ಇದರ ಜೊತೆಗೆ ನಿಮ್ಮ ರೇಷನ್ ಕಾರ್ಡ್ನ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.